ಒಳ್ಳೇದಾಗ್ಲಪ್ಪ.
Roll roll.
Ready, take.
Abhi Shravani ನೋಡ್ತೀರಿ, ಸ್ಮೈಲ್ ಇರಲಿ, ಖುಷಿಯಾಗಿ ನೋಡ್ತಾ ಇದ್ದೀರಾ. Roll, action.
Engagement ಅಂತೂ ತುಂಬಾ ಅರ್ಜೆಂಟಲ್ಲಿ ಮಾಡಿದ್ವಿ. ಅಟ್ಲೀಸ್ಟ್ ಮದುವೆನಾದ್ರೂ ಟೈಮ್ ತಗೊಂಡು ಮಾಡೋಣ.
ಹೌದು, ಶ್ರಾವಣಿ ಹೇಳ್ತಿರೋದು ಸರಿ ಇದೆ. ಇನ್ಫ್ಯಾಕ್ಟ್ ಫಂಕ್ಷನ್ಸ್ ಅಲ್ಲಿ ಏನೇನು ಇವೆಂಟ್ಸ್ ಬರುತ್ತೆ ಅದನ್ನೆಲ್ಲ ಶ್ರಾವಣಿನೂ ಇನ್ವಾಲ್ವ್ ಆಗಿ ಪ್ಲಾನ್ ಮಾಡ್ತಾರೆ.
ಅಭಿ, ಮದ್ವೆ ಪ್ಲಾನ್ಸ್ ಎಲ್ಲ ಮಾಡೋದಕ್ಕೆ ವೆಡ್ಡಿಂಗ್ ಪ್ಲಾನರ್ಸ್ ಇರ್ತಾರೆ. ಶ್ರಾವಣಿ ಬೇಕಾದ್ರೆ ಆದ್ಯ ಜೊತೆಲಿದ್ದು ಅವಳು ಏನ್ ಬೇಕು ಏನ್ ಬೇಡ ಅಂತೆಲ್ಲ ನೋಡ್ಕೊಳ್ಬೋದು. ನಿಂತ್ಕೊಂಡ್ರೆ ಚಿಕ್ಕೆ ಚಿಕ್ಕೆ ಅವರೆಲ್ಲ
ಮಮತಾ ಡೈಲಾಗ್ ಇದ್ದು ಇದ್ದಿ ಆಗ್ಬಿಡ್ತದೆ, ಇದ್ದಿ ಇದ್ದಿ ಆಗ್ಬಿಡ್ತದೆ, ಇದ್ದು.
ಏನು?
ಆದ್ಯ ಜೊತೆ ಇದ್ದಿ.
Ready roll
ಇದು ಅಕ್ಕ.
ರೋಲ್. ಶ್ರಾವಣಿ, ನೀನು ಮಿಡ್ಲಲ್ಲಿ ಆದ್ಯನ
ಲಾಸ್ಟ್ ಮಾತು ಯಾರ್ದಾಗಿದೆ?
ನರ್ವಸ್ ಆಗಿರ್ತಾರೆ.
ಮಮತಾ ಮೇಡಮ್ದಾಗಿರುತ್ತೆ.
ನೀನು ತುಂಬಾ ನರ್ವಸ್ ಆಗಿರ್ಬೋದು.
ಟೇಕ್.
ಆಕ್ಷನ್.
ಹಾಗಾದ್ರೆ ಆಷಾಢಕ್ಕೆ ಅರ್ಧ ಸಾಕಾಚೆ.
ರೆಡಿ.
ಅವ್ರದ್ದೇ ಅವ್ರದ್ದೇ.
ಅವ್ರು ಕೇಳಲ್ಲ.
ರೆಡಿ, ಹೇಳಿದೆ ಮಮತಾ ಅವ್ರದ್ದಾಗಿ.
ಮಮತಾ ಅವ್ರು ನೋಡ್ತಿರ್ತೀರಲ್ಲ.
ರೆಡಿ.
ಶ್ರಾವಣಿ, ಆದ್ಯ ನೋಡ್ತೀರಮ್ಮ, ನೀ ಸ್ಮೈಲ್ ಬೇಡ, ಆದ್ಯ ನೋಡ್ತಾ ಇರೋ ಆಕ್ಷನ್ಗೆ. ರೋಲ್. ಅವ್ರು ಡೈಲಾಗ್ ಶುರು ಮೇಲೆ ಆ ಕಡೆ ಟರ್ನ್ ಆಗುತ್ತೆ. ಸರ್ ಜಾತಕ ನೋಡಾಗಿದೆ ಸರ್, ನೋಡ್ಬೇಡಿ, ಜಾತಕ ಎಲ್ಲ ಆಗ್ಬಿಟ್ಟಿದೆ, ನೋಡೋದು ಬೇಡ. ಆಕ್ಷನ್.
ಹಾಗಾದ್ರೆ ಆಷಾಢಕ್ಕೆ ಅರ್ಧ ಸಾಕಾಚೆ.
ಮಕ್ಕಳು ಒಳ್ಳೇದಾಗುತ್ತೆ ಅಂತ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಒಂದು ತಿಂಗಳ ಕಾಲ ನಾನು ಮನೆಯಿಂದ ಆಚೆ ಇರ್ತೀನಿ, ನೀವೇನು ಯೋಚನೆ ಮಾಡಬೇಡಿ.
ಛೇ ಛೇ, ಹಾಗೆಲ್ಲ ಏನು ಬೇಡ, ಮೊದಲು ಮದುವೆ ಆಗಲಿ, ಆಮೇಲೆ ನೋಡೋಣ.
ಏ ಮಾನಿಟ್ರ್ ಬರ್ತಿದೆ ಅದು.
ರೆಡಿ.
ತಿರ್ಗ್ಸೋದಕ್ಕೆ ರೆಡಿ, ರೋಲ್, ಆಕ್ಷನ್.
ರೀ ಚಕ್ರೆ ಅವರೇ, ಏನ್ರಿ ಮಾತಾಡ್ತೀರಾ? ಅವರೇ ಬೇರೆ ಬೇರೆ ಮನೆಯಲ್ಲಿದ್ದಾರಾ? ನೋಡಿ.
ರೆಡಿ, ರೋಲ್. ಇವ್ರು ಇವ್ರು ಅಂತ ಸರ್, ಇಬ್ರು ಇಲ್ಲೇ ಇದ್ದಾರೆ. ಅವರು ಬೇಡ.
ಇವ್ರೇನ್ ಬೇರೆ ಬೇರೆ ಮನೇಲಿದ್ದಾರಾ?
ರೋಲ್, ಆಕ್ಷನ್.
ರೀ ಚಕ್ರೆ ಅವರೇ, ಏನ್ರಿ ಮಾತಾಡ್ತೀರಾ? ಇವರೇನ್ ಬೇರೆ ಬೇರೆ ಮನೇಲಿದ್ದಾರಾ? ಪ್ರೀ ವೆಡ್ಡಿಂಗ್ ಎಂಜಾಯ್ ಮಾಡಕ್ಕೆ ಶುಭಸ್ಯ ಶೀಘ್ರಂ ಅಂತ ಮಾಡಿ ಮುಗಿಸ್ಬಿಡ್ಬೇಕು.
ಅಲ್ಲ ದೊಡ್ಡಪ್ಪ, ಆಷಾಢದಲ್ಲಿ ಮದ್ವೆ ಆದ್ರೆ ಇಬ್ರು ಒಬ್ರನ್ನೊಬ್ರು ನೋಡಕ್ ಆಗೋದಿಲ್ಲ ಅಲ್ವಾ? ಮದ್ವೆ ಆಗಿ ಒಂದೇ ಮನೇಲಿದ್ರೆ ಮುಖ ನೋಡದೆ ಹೇಗಿರಕ್ಕಾಗುತ್ತೆ? ವಿಕ್ಕಿನ ಒಂದ್ ತಿಂಗಳು ಹೊರಗಡೆ ಕಳಿಸ್ಬೇಕಷ್ಟೇ.
ಗಂಡ ಹೆಂಡತಿ ನೋಡ್ಬೋದಮ್ಮ, ಅತ್ತೆ ಸೊಸೆ ನೋಡೋಂಗಿಲ್ಲ.
ಹಾಗಂತ ಸಂಯುಕ್ತನ ಹೊರಗಡೆ ಕಳ್ಸಕ್ಕಾಗತ್ತಾ? ಏ ನೀವು ಒಳ್ಳೆ
ಗೂಂಡ ಹೇಳಕ್ ಬರ್ಲಿಲ್ಲ ಅಂದ್ರೆ ರೌಡಿ ಅಂತ ಹೇಳಮ್ಮ. ರೌಡಿ ಗೂಂಡ ಹೇಳಕ್ ಬರ್ಲಿಲ್ಲ ಅಂದ್ರೆ ರೌಡಿ.
ರೌಡಿಗಳು
ರೆಡಿ ರೆಡಿ.
ಸೀರಿಯಸ್ ಆಗಿ ಗುಂಡಾಗಳನ್ನ ಬಿಟ್ಟು,
ರೆಡಿ.
ಗುಂಡಾಗಳನ್ನ ಬಿಟ್ಟು.
ರೆಡಿ ರೋಲ್ ಬನ್ನಿ
ನನ್ನ ಫಸ್ಟ್ ಲೈನ್ ಏನಿದೆ?
First line.
S, ಖಂಡಿತ ಲಿಂಕ್ ಇದೆ.
ಎಸ್, ಖಂಡಿತ ಲಿಂಕ್ ಇದೆ. ರೌಡಿಗಳನ್ನ ಬಿಟ್ಟು
ಮಮತಾ ಅವರು ಏನೋ ಮಾಡಿಸಿದ್ದಾರೆ. ಡೈಲಾಗ್ ಓಕೆನಾ?
Ready, take.
ಬನ್ನಿ.
ಎಸ್, ಖಂಡಿತ ಲಿಂಕ್ ಇದೆ.
Ready roll.
ರೌಡಿಗಳನ್ನ ಬಿಟ್ಟು ಮಮತಾ ಅವ್ರು ಏನ್ ಮಾಡ್ಸಿದ್ದಾರೆ?
ಏನ್ ಮಾಡ್ಸಿದಾರೆ ಅಲ್ಲ, ಏನೋ ಮಾಡ್ಸಿದ್ದ.
ಏನೋ ಮಾಡ್ಸಿದ್ದಾರೆ, ಏನೋ ಮಾಡ್ಸಿದ್ದಾರೆ.
ನಮ್ ದೊಡ್ಡಪ್ಪನಿಗೆ ಏನೋ ಮಾಡ್ಸಿದ್ದಾರೆ. ರೆಡಿ ರೋಲ್. ಗ್ಲಾಸ್ ಇಟ್ಕೊಂಡ್ ಹಿಂಗೆ ತುದಿ ಕಾಣಿಸ್ತಿ ತೋರಿಸಿರ್ತೀಯ ನೋಡಿ ಇದು ಅಂತ ಹಿಂಗೆ.
ಯಾರು ಕೇಳಿರ್ತಾರೆ ಲಿಂಕ್ ಇದೆಯಾ ಅಂತ?
ಈಗ ಈಗ ಕೇಳ್ತಾರೆ. ಈಗ ಶ್ರಾವಣಿ ನೋಡ್ತೀರಿ ಅಲ್ಲ, ಅದು ಶ್ರಾವಣಿ ನೋಡ್ತಿರ್ತೀರ.
ನಾವು ಯಾರು ನೋಡ್ತಾ ಇರ್ತೀವಿ?
ಎಲ್ಲ ಜನರಲ್ ಇದೆ, ಅವರವರ ಸಿಗ್ನಲ್ ಆಗಿ ಜನರಲ್ ಇದೆ.
ನೋಡಿ, ಸಿಟ್ಟಲ್ಲಿ ಹೆಂಗ್ ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ.
ಆಕ್ಷನ್.
ಅಲ್ಲ ಮಮತಾ, ಶ್ರಾವಣಿ ಅಷ್ಟೆಲ್ಲ ಮಾತಾಡ್ತಾ ಇದ್ರು ಸುಮ್ಮನೆ ನಿಂತಿದ್ಯಲ್ಲ, ಏನ್ ಅರ್ಥ? ಅಂದ್ರೆ ಅವ್ನು ಹೇಳ್ತಿರೋದೆಲ್ಲ ಸತ್ಯನಾ? ನನಗೆ ಪೀಠಿಕೆ ಬೇಡ. ಶ್ರಾವಣಿ ಹೇಳ್ದ ಹಾಗೆ ನೀನ್ ಯಾವ್ದಾದ್ರು ವ್ಯಕ್ತಿನ ಹೋಗಿ ಮೀಟ್ ಮಾಡಿದ್ದು ಸತ್ಯನಾ?
ಖಾಲಿ.
ಇನ್ನು ನಾವೆಲ್ಲ ನೋಡ್ತಾ ಇರ್ತೀವಿ. ಸುಮಂತ್ ಅವ್ರ ಜೊತೆ, ಸುಮಂತ್ ಅವ್ರ ಜೊತೆ.
ನಾಗೇಶ್ ಸರ್ ಜೊತೆಲಿ ಅವ್ರು ಎಲ್ಲಿದ್ದಾರೆ ಅಂತ ಹೇಳ್ಬೇಕು.
ಜೊತೆಗೆ ನಮ್ಮ ದೊಡ್ಡಪ್ಪ ಎಲ್ಲಿದ್ದಾರೆ ಅಂತಾನು ಹೇಳ್ಬೇಕು ನೀವು.
ಹಾ ಸರಿ.
ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು.
ದೊಡ್ಡಪ್ಪ ಎಲ್ಲಿದ್ದಾರೆ ಜೊತೆಗೆ ನಮ್ ದೊಡ್ಡಪ್ಪ ಎಲ್ಲಿದ್ದಾರೆ ಅಂತ ನೀವು ಹೇಳ್ಬೇಕು.
ಜೊತೆಲಿ ಅಲ್ಲ, ಜೊತೆಗೆ.
ಅಂತಾನು ಅಂತಾನು ಜೊತೆಗೆ ನಮ್ ದೊಡ್ಡಪ್ಪ ಎಲ್ಲಿದ್ದಾರೆ ಅಂತಾನು ಹೇಳ್ಬೇಕು.
ಹ್ಮ್ ಜೊತೆಗೆ ಜೊತೆಗೆ ಅವ್ರು ಎಲ್ಲಿದ್ದಾರೆ ಅಂತಾನು ಹೇಳ್ಬೇಕು. ಅವ್ರಿಗೆ ಏನಾದ್ರು ಆದ್ರೆ ನಾನ್ ಯಾರನ್ನೂ ಸುಮ್ನೆ ಬಿಡಲ್ಲ.
ಯಾರಿಗೆ ಹೇಳ್ಬೇಕಂದ್ರೆ ಮಮತಾ ಕಲ್ಯಾಣ್ ಮಾತ್ರ ಹೇಳ್ಬೇಕು, ಯಾರನ್ನು.
ಹಾ, ಯಾರು ಇಲ್ಲ ಇಲ್ಲ.
Ready ready roll. Up Puneeth pan ಮಾಡ್ಕೊಳ್ಳಿ, ಓವರ್ಲ್ಯಾಪ್ ಇಲ್ಲ, ಪ್ಯಾನ್ ಮಾಡ್ಕೊಳ್ಳಿ ಅಂದ್ರೆ ಓವರ್ಲ್ಯಾಪ್ ಇದೆ, ಸೀನ್ ಓಪನ್ ಮಾಡ್ಕೊಳ್ಳಿ.
ಇಲ್ಲಿ ಏನ್ ನಡೆದಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಮಮತಾ ಯಾಕೆ ಪ್ರಭಾಕರ್ ವಿಷಯಕ್ಕೆ ಹೋಗ್ತಾಳೆ? ಆಪಾದನೆಗೆ ಒಂದು ಮಿತಿನೇ ಇಲ್ವಾ?
ಅಪ್ಪ ಅಭಿ, ಏನಪ್ಪ ಇದೆಲ್ಲ? ನಿನ್ ಹೆಂಡತಿ ಕೇಳೋ ಇಂಥ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ಬೇಕಾ ನಾವು? ಏನು
Silence. Action.
ಏನ್ ಗ್ಯಾರಂಟಿ ಕೊಡ್ತೀಯಮ್ಮ?
ಅಯ್ಯೋ ರಾಮ,
ಕಡಿ ಕಡಿ ಸರ್, ಅದು ರೋಲ್ ಮಾಡಿ. ನಾಗ ಸರ್, ಅದು ರೋಲ್ ಮಾಡಿ, ನಿಮ್ದು ರೋಲ್ ಮಾಡಿ. ನಾನು ಕಟ್ ಹೇಳ್ತೀನಿ, ಅವಾಗ ನಿಮ್ದು ಕಟ್ ಮಾಡ್ಕೊಳ್ಳಿ. ಹಾಂ.
ಮೇಲ್ಮಟ್ಲಿ ತೆಗೀರಿ.
ಅದ ತಗೊಳ್ಳಿ. ರೆಡಿ.
ರೆಡಿ.
ಶ್ರಾವಣಿ, ನಾ ಬರಕ್ ಹೇಳ್ತೀನಿ.
ಒಂದ್ ಸೆಕೆಂಡ್.
ಕ್ಯಾಮ್ರಾ ಬೇಡ್ರಿ.
Battery change.
ಅದು ಅವ್ನ್ ಇವನೇ ಇವನೇ.
ಏ, ಯಾಕೆ ನಗ್ತಿದ್ಯಾ? ಈ ನಗ ಅಂತದ್ ಏನಿದೆ ಅಲ್ಲಿ? ಯಾರು ನಗ್ತಾ ಇಲ್ಲ, ಯಾರು ಕಾಮಿಡಿ ಅನ್ಸಿಲ್ಲಮ್ಮ, ನೀನೊಬ್ಬಳಿಗೆ ಅನ್ಸಿರೋದು. ರೋಲ್. ಆಕ್ಷನ್.
ಹೌದು.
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 ರೋಲ್. ಆಕ್ಷನ್.
ಹೌದು, ಅವ್ನ್ ಇವನೇ ಇವನೇ. ಹೇಳು ಹೇಳು, ನನ್ನ ದೊಡ್ಡಪ್ಪ ಎಲ್ಲಿದ್ದಾರೆ? ಅವನ್ನ ಏನ್ ಮಾಡಿದ್ಯಾ? ಅವ್ರನ್ನ ಎಲ್ಲಿ ಬಚ್ಚಿಟ್ಟಿದ್ಯಾ? ಹೇಳು ಹೇಳು ಹೇಳು.
Cut it.
ಹಂಗೆ ಬಿಡ್ತಾರೆ ಸರ್ ಒಂದೊಂದ್ಸಲ.
ಶ್ರಾವಣಿ, ಬಿಟ್ಬಿಡು ಅಂತ ಹೇಳಿದ್ನಲ್ಲ.
ಅಲ್ಲವಾ ಶ್ರಾವಣಿ, ಅಭಿ ಮೇಲೆ ಕೋಪ ಅಲ್ಲ ನಿಂಗ, ಮಮತನ್ ಮೇಲೆ ಹೇಳ್ಬೇಕು. ರೆಡಿ. ಹಾ, ಫೋನ್ ಇಟ್ಕೊಮ್ಮ, ರೈಟ್ ಹ್ಯಾಂಡ್ ಅಲ್ಲಿ ಇಟ್ಕೊ. Ready, roll.
Naganna ಕಿರಣಣ್ಣ.
ಶ್ರಾವಣಿ, ಬಿಟ್ಬಿಡು ಅಂತ ಹೇಳಿದ್ನಲ್ಲ. ನೀನ್ ಯೋಚನೆ ಮಾಡಿದಾಗ ನೀನ್ ಯಾವ್ದೋ ಭ್ರಮೆಯಲ್ಲಿದ್ಯಾ?
Ready ready, roll roll. ಬಾಪ ಕಿರಣ್.
ಸರ್, ಮುಗಿಸ್ತಾ ಇದ್ದೀನಿ ಸರ್.
ಹಾ, ಆಯ್ತು.
ಸುಮ್ಮನೆ.
ರೆಡಿ, ರೋಲ್. ಶಾಕಲ್ಲಿ ಇದ್ರೆಲ್ಲ ಶ್ರಾವಣಿ, ಶಾಕಲ್ಲಿ ನಮ್ಮ ಕಿರ್ಚಿದ್ರ ಸ್ಟಾಪ್ it ಅಂತ.
Stop it.
Action.
ಬಿಟ್ಬಿಡು ಅಂತ ಹೇಳಿದ್ನಲ್ಲ. ನೀನ್ ಯಾವ್ದೋ ಇಮ್ಯಾಜಿನೇಷನ್ ಇದೆಯಾ? You just hallucinating. ನೀನ್ ಅನ್ಕೊಂಡಂಗೆ ಏನು ಆಗಿಲ್ಲ, ಸುಮ್ಮನೆ ಇಟ್ಬಿಡು.
ಈ ವಿಷಯನ ನಾನು ಈಸಿಯಾಗಿ ಬಿಡೋದಿಲ್ಲ, ಬಿಡೋದಿಲ್ಲ. ಇವಾಗ್ಲೇ ಪೊಲೀಸಿಗೆ ಫೋನ್ ಮಾಡ್ತೀನಿ, ಅವರೇ ಬಂದು ವಿಚಾರಿಸ್ತಾರೆ, ಆಗ ಎಲ್ಲ ಕ್ಲಿಯರ್ ಆಗುತ್ತೆ.
ಮೇಡಮ್, ನಿಮ್ ದಮ್ಮಯ್ಯ ಅಂತೀನಿ.
ಸೈಲೆನ್ಸ್.
ಏನೋ ಮಾತಾಡಿದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ.
ಬಿಡಮ್ಮ ಬಿಡಮ್ಮ, ಅಲ್ಲಿ ಪರವಾಗಿಲ್ಲ. ರೋಲ್.
ಆ, ಗರುಡನ್ ಅಪಿಯರೆನ್ಸ್. ಕಣ್ಮುಂದೆ ಆಕ್ಟಿಂಗ್.
ನೀವು ಈಗ ನಿಮ್ ಕಡೆ ಆಗ್ತಾ ಇದೆ, ಲೈಟ್ ಆಗಿ ನೀವು ಸ್ಮೈಲ್, ನೀವು ನೀವೆಲ್ಲ. Ready, roll.
Ready. ಚೀಕು ಚೀಕು ಹೋಗ್ತಾ ಇದೆ.
ಭಯವಾಗಿ ಎಲ್ಲರೂ ನಿಂತೋಗ್ತಾರೆ, ಬರ್ತಾ ಇದ್ದಾರೆ.
ಅಪಿಯರೆನ್ಸ್ ಹಿಂಗಿದೆ ಅಂತ ನೀವು ಜಡ್ಜ್ ಮಾಡಿದ್ರೆ ಅದು ತಪ್ಪಾಗುತ್ತೆ. ಅದು ಅಲ್ಲದೆ ನಮ್ಮ ತುಂಬ ವರ್ಷದಿಂದ ಗೊತ್ತು, ಅವ್ನು ಯಾವ ತಪ್ಪು ಮಾಡಿಲ್ಲ, ಚೆನ್ನಾಗಿ ನೋಡಿಲ್ಲ.
ನಮಗೆ ಆಗ್ತಾ ಇಲ್ವ ಶೆಕೆ? ಅವ್ನಿಗೆ ಇನ್ನ ಶೆಕೆ ಆಗ್ತಿರುತ್ತೆ ಪಾಪ.
ಇದು ಒಂಥರ ಟಾರ್ಚರ್ ಅಲ್ಲ ನಾವು ಕೊಡ್ತಾ ಇರೋದು ಪಾಪ.
ಅವ್ರಿಗೆ ಕೂದಲಿರುತ್ತಲ್ಲ ಸರ್.